ರಾಜ್ಯದಲ್ಲಿ ಇವ್ರು ಕೊಟ್ಟ ಭರವಸೆಗಳು ಭರವಸೆಗಳಾಗಿ ಉಳಿದಿದೆ. ಇನ್ನು ಯುವ ನಿಧಿ ಇವತ್ತು ನಾಳೆ ಅಂತ ಹೇಳ್ತಾ ಇದ್ರೆ ಅದು I C ಒಳಗೆ ವಾರ್ಡ್ ಆಗಿದೆ ಯುವ ನಿಧಿ. ಯಾವ ನಿಮ್ಮ ಯೋಜನೆಗಳು ಸಕ್ಸಸ್ ಆಗಿದೆ? ಕೊಟ್ಟ ಭರವಸೆಗಳು ಅಂತ ಹೇಳ್ತಿಲ್ಲ. ನಾನು ಕೇಳ್ತೀನಿ, ಯಾವ ಭರವಸೆಗಳು ಯಶಸ್ವಿಯಾಗಿದೆ?
ಈಗ ಸರ್, ಭರವಸೆ ಭರವಸೆ ಇರಲಿ.
ಯಾವ
ಈಗ ಹಿಜಾಬ್ದು
ನಾನು ಒಂದು ನಿಮಿಷ ಹೇಳ್ತೀನಿ. ಭರವಸೆಗಳು ಭರವಸೆ ಆಗುವುದೇ ಇದನ್ನ ವಿಷಯಾಂತರ ಮಾಡೋಕ್ಕೋಸ್ಕರ ಹಿಜಾಬ್ ವಿಚಾರ ಹೇಳ್ತೀನಿ. ಮೊನ್ನೆ ಹುಬ್ಬಳ್ಳಿಯಲ್ಲಿ ಏನ್ ಮಾಡಿ ನೀವು? ಮೌಲ್ಯಗಳ ಸಮಾವೇಶ ಸಾವಿರ ಕೋಟಿ ಹೇಳಿದ್ರಿ. ನಿಮ್ಮ ಜಮೀರ್ ಅಹಮದ್ ಏನ್ ಹೇಳಿದ್ರು? ನಾನು ಕ್ಷಮೆಯಾಚನೆ ಮಾಡಲ್ಲ. ತೆಲಂಗಾಣದಲ್ಲಿ ಕರ್ನಾಟಕ ಸಾಂವಿಧಾನಿಕ ಪೀಠದ ಅದು ಧರ್ಮದೇವಪ್ಪನ ಹೆಚ್ಚಿರಲ್ಲ, ಅದನ್ನ ನೀವು ಸಮರ್ಥನೆ ಮಾಡ್ಕೋತೀರಿ. ಜಮೀರ್ ಅಹಮದ್ ಕ್ಷಮೆ ಕೇಳಲಿಲ್ಲ. ಜಮೀರ್ ಅಹಮದನ್ನ ವಿಧಾನಸೌಧದ ಒಳಗ ಒಳಗಡೆ ಹೋಗಿ ಬಿಡಬಾರ್ದು. ಇದ್ರ ಜೊತೆಗೆ ಮೈಸೂರು ಇರ್ತಕ್ಕಂಥ ಮೈಸೂರು ಮಹಾರಾಜರ ನೆಲದಲ್ಲಿ ನಿಮ್ಮ ಶಾಸಕರು, ನಿಮ್ಮ ಸಚಿವರುಗಳು ಟಿಪ್ಪು ಸುಲ್ತಾನ್ ಹೆಸರಿಡ್ಬೇಕಂತ ಹೇಳಿದ್ರು. ಯಾಕೆ ಮೈಸೂರು ಮಹಾರಾಜರ ಕಣ್ಣಿಗೆ ಕಾಣಲಿಲ್ವಾ? ಕನ್ನಂಬಾಡಿ ಕೆ ಆರ್ ಎಸ್ ಕಟ್ಟಿದ್ದು ಯಾರು? ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಿದ್ದು ಯಾರು? ಮೈಸೂರು ಮಹಾರಾಜರು ಮತ್ತು ಸುತ್ತೂರು ಸ್ವಾಮಿಗಳು ಇಲ್ಲಿ ಅವರ ಹೆಸರಿಡ್ರಿ, ಅಲ್ಲಿ ಟಿಪ್ಪು ಸುಲ್ತಾನ್ ತರ್ತೀರಿ.
ಅಲ್ಲ, ಸುತ್ತೂರು ಸ್ವಾಮಿ ಕೊಡುಗೆ ಏನೈತೆ ಅಂತಂದ್ರೆ ಮೈಸೂರಿಗೆ ಸುತ್ತೂರು ಸ್ವಾಮಿ ಕೊಡುಗೆ ಏನೈತೆ ಹೆಸರಕ್ಕೆ?
ಸುತ್ತೂರು ಶ್ರೀಗಳ ಕೊಡುಗೆ ಅನ್ನ ನೋಡಿ, ಶೈಕ್ಷಣಿಕವಾಗಿ ಬಹಳಷ್ಟು ಕೊಡುಗೆಗಳು ಕೊಡ್ತಾರೆ.
ಇವತ್ತು ಮೈಸೂರಿಗೆ ಮಹಾರಾಜ ಒಡೆಯರ್ ಹೆಸರು ತುಂಬಾ ಕಡೆ ಇಲ್ಲ ನಾನು.
ನಾನು ಮೈಸೂರು, ನಮ್ದು ಒತ್ತಾಯ ಮೈಸೂರು ಮಹಾರಾಜರದೇ. ನಾನು ಅನೇಕ ಬಾರಿ ಹೇಳಿನಿ, ಮೈಸೂರು ಮಹಾರಾಜ ಹೆಸರು ಅಂತ ಹೇಳಿದೀವಲ್ಲ, ನಾವೇನು ಬೇರೆ ಹೇಳಿಲ್ವಾ? ನಿಮಗೆ ಟಿಪ್ಪು ಸುಲ್ತಾನ್ ಕಣ್ಣಿಗೆ ಕಾಣ್ತಾರೆ. ನಿಮ್ಮ ಮಾದೇವಪ್ಪನವ್ರ ಮೊನ್ನೆ ಉಸ್ತುವಾರಿ ಸಚಿವರು, ಅವರು ಸಮರ್ಥನೆ, ಅವರು ತಪ್ಪೇನಿದೆ ಅಂತ ಕೇಳ್ತಾರೆ. ಮಹಾದೇವಪ್ಪನವರು, ನಿಮ್ಮ ಸಚಿವರು, ಶಾಸಕರು ಅಸೆಂಬ್ಲಿ ಒಳಗಡೆ ಟಿಪ್ಪು ಸುಲ್ತಾನ್ ಹೆಸರಿಡ್ಬೋದು ಅಂತೇಳಿ ಈ ರೀತಿ ಟಿಪ್ಪುವಿನ ಸಾಮ್ರಾಜ್ಯ ಮಾಡಕ್ ಕೊಟ್ಟರೆ ಹತ್ತು ಸಾವಿರ ಕೋಟಿ ಸಿದ್ದರಾಮಯ್ಯ ಹೇಳ್ತಾರೆ. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಹಿಂದೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿ, ಟಿಪ್ಪು ಜಯಂತಿ ಆಚರಣೆ ಮಾಡಿ ಸುಮಾರು ಮೂವತ್ತೈದು ನಲವತ್ತು ಜನ ಹಿಂದೂ ಯುವಕರ ಹತ್ಯೆ ಆಯ್ತು, ಕಗ್ಗೊಲೆ ಆಯ್ತು. ಇದಕ್ಕೆ ಸರ್ಕಾರ ನೇರ ಹೊಣೆಯಾಗುತ್ತೆ. ಯಾವುದೇ ಕಾರಣಕ್ಕೆ ಆಪವ ಸರ್ಕಾರಿ ಆದೇಶ ವಾಪಸ್ ಪಡಿಬಾರದು. ಸುಪ್ರೀಂ ಕೋರ್ಟ್ ಇಲ್ಲದೆ ಈ ಕಾನೂನು ವಿರುದ್ಧವಾಗಿ ಒಬ್ಬ ಕಾನೂನು ತಜ್ಞರಾಗಿ ನೀವು ಇದರಲ್ಲಿ ಒಂದು ವರ್ಗದ ಮತಗಳಿಗೋಸ್ಕರ, ಓಲೈಗೋಸ್ಕರ ಇಂಥ ಹೇಳಿಕೆಗಳನ್ನು ತಾವು ಕೊಡ್ತಾ ಇದ್ರಿ, ನಾವು ಖಂಡಿಸ್ತೀವಿ. ಇದು ಇನ್ನೇನಾದ್ರೂ ಹಿಜಾಬ್ ವಾಪಸ್ ಪಡೆದ್ರೆ ಕೇಸರಿ ಕೇಸರಿ ಟವಲ್ ವಸ್ತ್ರಗಳನ್ನ ಧರಿಸ್ಕೊಂಡಿರೋದಕ್ಕೆ ಸರ್ಕಾರ ಆದೇಶ ಮಾಡೋಕ್ಕೂ ಇಲ್ಲ, ನಾವು ಕರೆ ಕೊಡ್ತೀವಿ. ತಕ್ಷಣ ನಾಡಿನ ಮುಖ್ಯಮಂತ್ರಿಗಳು ಈ ನಾಡಿನ ಜ್ವಲಂತ ಸಮಸ್ಯೆಗಳಿದೆ, ಅದಕ್ಕೆ ಆದ್ಯತೆ ಕೊಡ್ರಿ ಅಂತೇಳಿ ಇಚ್ಛೆ ಪಡ್ತೀನಿ. ಇನ್ನು ಮುಂದೆ congress ನೇತೃತ್ವ ಸರ್ಕಾರ ಅಂತ ಹೇಳ್ಬೇಡ್ರಿ. ಟಿಪ್ಪು ಸುಲ್ತಾನ್ ಆಡಳಿತ, ಗಜನಿ ಮಹಮ್ಮದ್ ಆಡಳಿತ, ಬಾಬರ್ ಆಡಳಿತ, ಔರಂಗಜೇಬ್ ಆಡಳಿತ ಇಲ್ಲಿ ನಡೆಸ್ತಾರೆ ಅಂತ ಹೇಳ್ಬೇಕಾಗುತ್ತೆ. ಹಿಂದೂಗಳ ವೀರ ಸಾವರ್ಕರ್ ಫೋಟೋ ಹಾಕೊಂಡ್ರೆ ಅಲ್ಲಿ ಯಾಕೆ ಹಾಕಿದ್ರು ಫ್ಲೆಕ್ಸ್ ಅಂತ ಹೇಳ್ತೀರಿ. ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮ ಖರ್ಗೆ, ಪ್ರಿಯಾಂಕ ಖರ್ಗೆ, ಅನೇಕ ಶಾಸಕರು ವೀರ ಸಾವರ್ಕರ್ ಫೋಟೋ ತೆಗೆದು ನೆಹರು ಫೋಟೋ ಹಾಕ್ರಿ. ಏನ್ರಿ ಇದು? ನಿಮ್ಮ ಸರ್ಕಾರ ಬಂದಾಗಿಂದ ಇದೇನಾ? ಈಗ ಟಿಪ್ಪು ಸುಲ್ತಾನ್ ಫೋಟೋ ಹಾಕ್ಬೇಕಾಯ್ತಾ? ಈ ದೇಶವನ್ನು ಲೂಟಿ ಹೊಡೆದ ಗಜನಿ ಮಹಮ್ಮದ್ ಫೋಟೋ ಹಾಕ್ಬೇಕಾಯ್ತಾ? ಈ ರೀತಿ congress ನೇತೃತ್ವ ಸರ್ಕಾರ ಅಲ್ಲ, ಇದು ಟಿಪ್ಪು ಸುಲ್ತಾನ್ ಆಡಳಿತ ಅಂತ ಹೇಳಿ ಇಚ್ಛೆ ಪಡ್ತೀನಿ. ಸರ್ಕಾರ ಆದೇಶ ವಾಪಸ್ ಪಡಿಬಾರ್ದು. ವಾಪಸ್ ಪಡೆದಿದ್ದೆ ಆದ್ರೆ ದೊಡ್ಡ ಹೋರಾಟ ಆಗುತ್ತೆ. ಇಲ್ಲ ಕೇಸರಿ ವಸ್ತ್ರ ತರೋದಕ್ಕೆ ಅವಕಾಶ ಮಾಡಿಕೊಡೋಕೆ ಶಾಲೆಗಳಲ್ಲಿ ನಾನು ಸಿದ್ದರಾಮಯ್ಯ ಕೇಳ್ತೀನಿ, ಆಯ್ತ್ರಿ, ನೀವು ಯಾರು ದುಡ್ಡಿದ್ದರೆ ಪ್ಯಾಂಟ್ ಸೂಟ್ ಹಾಕ್ಯಂಡ್ ಬೂಟ್ ಹಾಕ್ಯಂಡು ಹೋಗ್ಬೋದು, ಅಥವಾ ಬ ಐಷಾರಾಮಿ ಬಟ್ಟೆ ಹಾಕ್ಯಂಡು ಹೋಗ್ಬೋದು. ಶಾಲೆಯಲ್ಲಿ ಮಕ್ಕಳಿಗೆ ತಾರತಮ್ಯ ಇರಬಾರ್ದು ಅಂತೇಳಿ ಉಳ್ಳವರ ಮಕ್ಕಳು ಅಂತ ಚಂದದ ಬಣ್ಣ ಬಣ್ಣದ ಉಡುಗೆಗಳನ್ನು ಹಾಕೊಂಡು ಹೋಗ್ತಾರೆ, ಲಕ್ಷಾಂತರ ಬೆಲೆ ಬಾಳೋ ಉಡುಗೆಗಳು. ಆದರೆ ಬಡವನ ಮಕ್ಕಳು ಅವ್ರು ನೋಡಿ ಅವ್ರಿಗೆಲ್ಲ ಒಂದ್ ಕಡೆ ಶಿಕ್ಷಣದಲ್ಲಿ ಮನಸ್ಥಿತಿ ಕುಗ್ಗುತ್ತೆ. ಇದನ್ನ ಸರಿಪಡಿಸಲು ಸಮವಸ್ತ್ರ ಸಮವಸ್ತ್ರ ಉದ್ದೇಶ ಏನು? ತಾರತಮ್ಯ ಇರಬಾರ್ದು ಅಂದ್ರೆ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ ಯಾಕೆ ವೈಟ್ ಬಟ್ಟೆ ಹಾಕ್ಯಂತಾರೆ, ಎಪ್ರನ್ ಜೋಡ್ ತೋರಿಸ್ಕೊಂಡು ಹಾಕೊಂಡು ಹೋಗ್ತಾರೆ? ಆಶಾ ಕಾರ್ಯಕರ್ತೆಯರು ಅವರು ಸಮವಸ್ತ್ರ ಧರಿಸ್ಕೊಂಡು ಹೋಗ್ತಾರೆ, ಅಂಗನವಾಡಿ ಕಾರ್ಯಕರ್ತರು ಸಮವಸ್ತ್ರ ಧರಿಸ್ಕೊಂಡು ಹೋಗ್ತಾರೆ. ಶಾಲಾ ಮಕ್ಕಳು ಸಮವಸ್ತ್ರ ಧರಿಸಿದ ತಪ್ಪ? ಇದನ್ನ ವಾಪಸ್ ಪಡಿಬಾರ್ದು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.